ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಫುಡ್ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಫುಡ್ ಟ್ರಕ್ಕು.
ಹ್ಞೂ ಸರ್, ಫುಡ್ ಟ್ರಕ್ ಕಳಿಸಿದ್ದೀವಿ.
ಟಾಟಾ ಏಸಿನ ಇದು?
ಟಾಟಾ ಏಸ್ ಅದು.
ಟಾಟಾ ಏಸಿ ನೀವು ಮಾಡಿಸಿರೋದಾ, ತಗೊಂಡಿರೋದಾ ಇದು?
ಹಾಂ.
ಇದು ಮಾಡಿಸ್ಕೊಂಡಿರೋದಾ, ತಗೊಂಡಿರೋದಾ, ರೆಡಿ ಇರೋದು?
ನಾವು ಮಾಡಿಸಿರೋದು, ಅದು ಮಾಡಿಸಿದ್ದೀವಿ ಅದು. ಮತ್ತೆ ಐತಲ್ಲ, ನಾವು ಏನು ಮಾಡಿಲ್ಲ ಅದ್ರಾಗೆ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನೇಳು.
ಹದಿನೇಳು ಮಾಡಲ್ ಟಾಟಾ ಏಸಿ.
ಹತ್ತನೇ ತಿಂಗಳು, ಹತ್ತನೇ ಹತ್ತನೇ ತಿಂಗಳು.
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಸರ್, ಒಂದು ಚೆನ್ನಾಗಿದೆ ಸರ್, ಅದು ಗುಡ್ಡು.
ಹ್ಞೂ.
ಚೆನ್ನಾಗಿದೆ ಗಾಡಿ. ಗಾಡಿ ಜಾಸ್ತಿ ಓಡಿಲ್ಲ.
ಹ್ಞೂ.
ಒಂದು ಮೂವತ್ತೇನೋ ಓಡೈತೆ ಅಷ್ಟೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ನು ಇದೆ ಸರ್, ಫಿಫ್ಟಿ ಪರ್ಸೆಂಟ್ ಇದೆ. ಚೆನ್ನಾಗಿದೆ ಟೈರು.
ಏನು ಫುಡ್ ಟ್ರಕ್ ಅಲ್ಲ ಇದು?
ಹಾಂ, ಫುಡ್ ಟ್ರಕ್ ಅದು.
ಟ್ರಕ್ಕು.
ಎಲ್ಲ ಸೋಲಾರ್ ಅದು, ಸೋಲಾರ್, ಪೂರ್ತಿ ಸೋಲಾರು.
ಹ್ಞೂ ಹ್ಞೂ ಹ್ಞೂ
ಕರೆಂಟಿಂದೇನು ಅವಶ್ಯಕತೆ ಇಲ್ಲ. ಡಬಲ್ ಬ್ಯಾಟ್ರಿ ಇದೆ.
ಹ್ಞೂ ಹಾಂ.
ಸೋಲಾರ್ ಇದೆ ಮೇಲ್ಗಡೆ.
ಸೋಲಾರ್ದಾ?
Twenty four hours current.
Location ಗಾಡಿ ಇರೋದು ಇದು?
ಚಿತ್ರದುರ್ಗ.
ಚಿತ್ರದುರ್ಗ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು ನಾಲ್ಕು ಎಂಬತ್ತು ಹೇಳ್ತಿದ್ದೀವಿ.
ಎಲ್ಲ ಸೇರಿ ಅಲ್ಲ?
ಹಾಂ.
ಎಲ್ಲ ಸೇರಿ ನಾಲ್ಕು ಎಂಬತ್ತಾ?
ಹಾಂ, ಒಳಗಡೆ ಐತಲ್ಲ, ಮೂರು ಒಲೆ ಇದ್ದಾವೆ. ಒಂದು ದೋಸೆ ಹಂಚಿದೆ, ಒಂದು ಡಬಲ್ ಒಲೆ ಇದೆ.
ಹ್ಞೂ ಹ್ಞೂ.
ಮತ್ತು ಒಂದು ಸೈಡಿಗೆ ಇದೊಂದು ಇದೆ ಬಾಕ್ಸು.
ಹ್ಞೂ.
ಮತ್ತು ಎರಡು ಬ್ಯಾಟ್ರಿ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಮೇಲ್ಗಡೆ ಸೋಲಾರ್ ಐತೆ, ನೀರಿನ ಟ್ಯಾಂಕ್ ಐತೆ. ಪೂರ್ತಿ ಫೆಸಿಲಿಟಿ ಇದೆ. ಒಳ ಒಳಗಡೆ ಎರಡು ವಾಶ್ ಮಿಷಿನ್, ಇದು ಕೈ ತೊಳೆಯೋದು ಎರಡು ಇದೆ.
ಹ್ಞೂ. ಇವಾಗ ಹೇಳ್ತಿರೋದು ಎಷ್ಟು ಗಾಡಿ ರೇಟು?
ಒಳಗಡೆನೇ ಇದೆ.
ನಾಲ್ಕು?
ನಾಲ್ಕು ಎಂಬತ್ತು ಹೇಳ್ತಿದ್ದೀವಿ ಸರ್ ಅದು. ಬಂದರೆ ಚೂರು ಹೆಚ್ಚು ಕಡಿಮೆ ಕೊಡ್ತೀವಿ.
ಫೈನಲ್ ಎಷ್ಟು? ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡ್ತೀವಿ, ಒಂದು ಒಂದು ಐದು ಹತ್ತು ಕಡಿಮೆ ಕೊಡೋಣ.
ಈಗ ನಾಲ್ಕು ಎಂಬತ್ತು ಹೇಳ್ತಿದ್ದೀರಾ?
ನಾಲ್ಕು ಎಂಬತ್ತು ಹೇಳ್ತಿದ್ದೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯಿತು ಆಯ್ತು sir, okay.
Thank you.